ಹಲೋ, ನೋಡಿ ನೋಡಿ ಸರ್, ನಾನ್ ಟಿಕೆಟು ನೀವು ರೇಟ್ ಜಾಸ್ತಿ ಮಾಡಿದ ತಕ್ಷಣ ನಾನ್ ಟಿಕೆಟ್ ತಗೊಳಕ್ಕಾಗಲ್ಲ.
ಹ್ಮ್.
ನಾನ್ ಟಿಕೆಟ್ ತಗೊಳಲ್ಲ ತಗೊಳಲ್ಲ ತಗೊಳಲ್ಲ. ನಾನ್ ಬೇಕಾದ್ರೆ ನಮ್ಮ ಅಪ್ಪಾಜಿ ಫೋನ್ ಮಾಡ್ತೀನಿ. ನಮ್ಮ ಅಪ್ಪಾಜಿ ಫೋನ್ ಮಾಡಿ ನಮ್ಮ ಅಪ್ಪಾಜಿ ಬಂತು ಅಂದ್ರೆ ನಿಮ್ಮನ್ನೆಲ್ಲ ಸೂಟ್ ಮಾಡಾಕ್ ಬಿಡ್ತಾರೆ, ಗೊತ್ತಾಯ್ತಾ? ನಮ್ಮ ಅಪ್ಪಾಜಿಗೆ ಎಷ್ಟು ಹೆಸರೈತಿ, ನಮ್ಮ ಅಪ್ಪಾಜಿಗೆ ಎಷ್ಟು ಅಭಿಮಾನಿಗಳವ್ರೆ, ನಮ್ಮ ಅಪ್ಪಾಜಿ ಎಂತ ಗಂಡಸು ಅಂತ ನಿಮ್ಗೆ ಗೊತ್ತಾಯ್ತಾ? ಗೊತ್ತಾಯ್ತೇನ್ರಿ ನಿಮ್ಗೆ?
ಗೊತ್ತಿಲ್ಲ.
ಆ ಗೊತ್ತಿಲ್ದ ಮೇಲೆ ಇಷ್ಟು ಮಾತು ಏನಕ್ರಿ ಮಾಡ್ತೀರಾ ನೀವು?
ಗೊತ್ತಿಲ್ಲ.
ಇಷ್ಟು ಏನಕ್ಕೆ ನೀವು ರೇಟ್ ಜಾಸ್ತಿ ತಾನೆ? ಆ ಕಲ್ಲಂಗಡಿ ಹಣ್ಣು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಆದ್ರೆ ನೀವ್ ಏನಕ್ಕೆ ರೀ ಎಂಟೂವರೆ ರೂಪಾಯಿ ಕೆಜಿ ಮಾಡ್ತಿದ್ದೀರಾ? ನಮಗೆ ಅಷ್ಟೊಂದು ದುಡ್ಡು ಜಾಸ್ತಿ ಎಲ್ಲಿ ಕೊಡ್ತಾನೆ? ಎಲ್ಲಾ ಕಡೆ ಮಾರ್ಕೆಟಾಗ ಹತ್ತು ರೂಪಾಯಿ ಕೆಜಿ, ನೀವು ನೋಡಿದ್ರೆ ಅಷ್ಟೊಂದು ದುಡ್ಡು ತಗೊಂಡಿದ್ದೀರಲ್ಲ, ಎಂಟೂವರೆ ರೂಪಾಯಿ ಕೆಜಿ ಮಾಡಿದ್ದೀರಾ ನೀವು.
ಅಯ್ಯೋ
ಆ? ಇದು ನಾವು ರೇ ಒಂದ್ ನಿಮಿಷ ನೀವು ನೀವು ಒಂದು ನಿಮಿಷ ಈ ಹೆಣ್ಮಗು ತಾಳ್ಮೆಯಿಂದ ಮಾತಾಡ್ತಾ ಇದ್ರೆ ನೀವು ಹೆಣ್ಮಗು ಮಾತು ಕೇಳಿಸ್ಕೊಬೇಕು.
ಕಲ್ಲಂಗಡಿ ಹಣ್ಣರ ಕಲ್ಲಂಗಡಿ
ಎಲ್ಲಾ ಕಡೆ ಮಾ ಮತ್ತು ಇದು ಕಲ್ಲಂಗಡಿ ಹಣ್ಣು ಹತ್ತು ರೂಪಾಯಿ ಕೆಜಿ ಮಾರ್ತಿರ್ಬೇಕಾರೆ ನೀವು ಇನ್ನ ಕಮ್ಮಿ ಮಾಡ್ಬೇಕು, ಎಂಟು ರೂಪಾಯಿ ಏಳು ರೂಪಾಯಿ ಹಿಂಗ್ ಮಾರ್ಬೇಕು. ನೀವು ಬಂದ್ಬಿಟ್ಟು ಎಂಟೂವರೆ ರೂಪಾಯಿ ಕೆಜಿ ಯಾಕೆ ಮಾರ್ತಿದ್ದೀರಾ? ಈ ರೇಟ್ ಜಾಸ್ತಿ ಐತಲ್ಲ, ಹತ್ತು ರೂಪಾಯಿ ದೊಡ್ಡದು ಎಂಟು ರೂಪಾಯಿ ದೊಡ್ಡದು ನೀವ್ ಹೇಳಿ. ಹಾ, ಅದು ಎಲ್ಲಾ ಕಡೆ ಹತ್ತು ರೂಪಾಯಿ ಕಮ್ಮಿ ಸಿಗ್ತೈತೆ.
ಕಲ್ಲಂಗಡಿ ಹಣ್ಣರಲ್ಲ ನಾವು, ಕ- ಕಲ್ಲಂಗಡಿ ಹಣ್ಣರಲ್ಲ ನಾವು.
ಹಾ, ನೀವು ಒಂದು ಹೆಣ್ಮಗು ಬಂದಿದೆ ಮಾರ್ಕೆಟ್ಗೆ. ಆ
ಕಲ್ಲಂಗಡಿ ಕಲ್ಲಂಗಡಿ ಹಣ್ಣರಲ್ಲ ಇವ್ರೆ.
ಆ ಒಂದು ಹೆಣ್ಮಗು ಮಾರ್ಕೆಟಿಗೆ ಬಂದಿದೆ, ಎಷ್ಟು ಸ- ಸಭ್ಯವಾಗಿ ಮಾತಾಡಬೇಕು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಬೇಕು, ಗೊತ್ತಾಯ್ತಾ? ನೀವು ಒಂದು ಹೆಣ್ಮಗು ಬಂದಿದೆ ಅಂತ ಹೇಳ್ಬಿಟ್ಟು ಈ ತರ ಮಾತಾಡಬಾರ್ದು. ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಮಾರ್ತಿದ್ದೀರಲ್ಲ, ನೀವು ಹತ್ತು ರೂಪಾಯಿ ಮಾರಿ, ಗೊತ್ತಾಯ್ತಾ? ಒಂಬತ್ತು ರೂಪಾಯಿ ಮಾರಿ. ಏನ್ ಎಂಟೂವರೆ ರೂಪಾಯಿ ಏನಕ್ಕೆ ಜಾಸ್ತಿ ಮಾಡಿದೀರಾ? ಎಂಟೂವರೆ ರೂಪಾಯಿ ಏನಕ್ಕಾಯ್ತು? You tell me, tell me, tell me.
ಆ, ಏ ಯಾರಿಗ್ ಮಾಡಿದ್ರ? ಯಾರು ನಾವು ನಾವು ಕಲ್ಲಂಗಡಿ ಹಣ್ಣರಲ್ಲ. ಈ ಆ, ಏನಪ್ಪ ಇದು?
ಆ ನೀವು ಸಬ್ ಮೊದ್ಲು ಮರ್ಯಾದೆಯಿಂದ ಮಾತಾಡೋದ್ ಕಲ್ತ್ಕೊಳ್ಳಿ, ಗೊತ್ತಾಯ್ತಾ? Useless fellow.
ಇವ್ರೆ ಬಿಡಿ, ನಾವು ಈ ಕಲ್ಲಂಗಡಿ
ಹಾ, ಪಂಕ ಏ ಇವರೇ ಎಲ್ಲ ಕಾಲ್ ಟೆಲ್ ಮೀ ಪಂಕಜ
ಪಂಕಜ ಅಕ್ಕ, ನಾವು ಇದು ಟೆಲ್ ಇದು ಕಲ್ಲಂಗಡಿ ಹಣ್ಣರಲ್ಲ ನಾವು.
ಪಂಕಜ ಪಂಕಜ
ಪಂಕಜ ಪಂಕಜ.
ಏಯ್, give respect to take respect, mind it.
ಯಾರು ಫೋನ್ ಮಾಡಿ ಯಾಕೆ ಮಾಡಿದ್ರಿ ಅಂತ ಕೇಳಕ್ಕೆ ಅಂತ ಫೋನ್ ಮಾಡಿದೆ ಅಕ್ಕ.
ಹಾ, ನೀನು ಎಲ್ಲಾ ಕಡೆ ಹತ್ತು ರೂಪಾಯಿ ಕಲ್ಲಂಗಡಿ ಹಣ್ಣು ಕೆಜಿ ತಾನೆ, ನೀನು ಏನ್ ರೇಟ್ ಜಾಸ್ತಿ ಮಾಡಿದ್ಯಾ? ಅಲ್ಲ ಅಲ್ಲ ತಡಿ, ನೀನು ನಾನ್ ಮಾತಾಡಿದಾಗ ನಾನ್ ಮಾತಾಡಿದಾಗ ನೀನ್ ಮಾತಾಡ್ಬಾರ್ದು. ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ತಾನೆ,
ಯಾರಿಗ್ ಮಾಡಿದ್ರಿ ಅಂತ ಕೇಳಕ್ ಮಾಡ್ದೆ ಫೋನು.
ತಡಿ ಒಂದ್ ನಿಮಿಷ. ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಕಲ್ಲಂಗಡಿ ಹಣ್ಣು ತಾನೆ, ನೀನ್ ಏನ್ ರೇಟ್ ಜಾಸ್ತಿ ಮಾಡಿದ್ಯಾ? ಎಂಟೂವರೆ ರೂಪಾಯಿ.
ನಿಮ್ಮ ರೇ ನಾವು ನಿ- ನಿಮ್ ಕಲ್ಲಂಗಡಿ ಹಣ್ಣು
ಏ ಒಂದ್ ನಿಮಿಷ ರೀ, ಒಂದ್ ನಿಮಿಷ. ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಕಲ್ಲಂಗಡಿ ಹಣ್ಣು ಆದ್ರೆ ನೀನ್ ಯಾಕೆ ರೇಟ್ ಜಾಸ್ತಿ ಮಾಡಿದ್ಯಾ? ಎಂಟೂವರೆ ರೂಪಾಯಿ ಏನಕ್ಕೆ ಮಾಡಿದ್ಯಾ ನೀನು?
ನಾನ್ ತೋಲ್ಟಿ ಮಾಡಿದ್ ನನ್ ಕಲ್ಲಂಗಡಿ ಹಣ್ಣು ಮಾಡಿರಲ್ವಾ? ನಾನ್ ಮಾಡೋದ್ ನೀನ್ ಯಾರ್ ಮಾಡಿದ್ರ ಅಂತ ಕೇಳಕ್ ಫೋನ್ ಮಾಡಿದೆ ನೀನು. ನಮ್ಗೇನ್ ನಾವು ಇವು ನರಸಿಂಹರಾಜು ಬಳ್ಳಾಪುರ ಯಾಕೋ ಫೋನ್ ಮಾಡಿದ್ರಲ್ಲ, ಅದಕ್ಕೆ ರಿವರ್ಸ್ ಮಾಡಿದೆ.
ಯಾರು ನೀನು?
ನೀವು ಪಂಕಜ ಕಲ್ಲಂಗಡಿ ಹಣ್ಣಲ್ಲ ನಾವು.
ರಿವರ್ಸ್ ಮಾಡ್ದೆ ಯಾರಿಗೆ?
ನಾವು
ನನಗ್ ನನಗ್ ರಿವರ್ಸ್ ಮಾಡಕ್ ಬಂದಿದ್ಯಾ?
ಹ್ಮ್ ಹ್ಮ್ ಅಷ್ಟೇ. ಈಗ ಫೋನ್ ಮಾಡಿದ್ರಲ್ಲ ಅದಕ್ಕೆ ನಾನು ಮನಗಿದ್ದೆ, ಅದಕ್ಕೆ ಇದು ಯಾರ್ ಮಾಡ್ರು ನಮ್ ಮನಗಿದ್ದೆ, ಅದಕ್ಕೆ ತಿರ್ಗಾ ರಿವರ್ಸ್ ರಿವರ್ಸ್ ಮಾಡ್ದೆ.
ಅಲ್ಲ ಅಲ್ಲ ರೀ, ರೇ ನರಸಿಂಹ ನರಸಿಂಹ ನನಗೆ ರಿವರ್ಸ್ ಮಾಡಕ್ ಬರ್ತೀಯಾ? ನನಗೆ ಹೆಂಗಸ್ರಿಗೆ ರೇ, ನಮ್ಮನೆಗೆ ನಮ್ಮ ಗಂಡಸರು ಇದಾರೆ ರಿವರ್ಸ್ ಮಾಡಕ್ಕೆ, ನೀನ್ ಯಾಕೆ ರಿವರ್ಸ್ ಮಾಡ್ತೀಯಾ?
ಹ್ಮ್ ಅಷ್ಟೇ ಅಷ್ಟೇ ಅಷ್ಟೇ.
ನಮ್ಮ ಮನೆಗೆ ನಮ್ಮ ಯಜಮಾನ್ರು ಬದುಕಿದಾರೆ ಇನ್ನ, ನನಗೆ ರಿವರ್ಸ್ ಮಾಡಕ್ ಬತ್ತೀಯಾ?
ಸೊ ಫೋನ್ ರಿವರ್ಸ್ ಮಾಡ್ದೆ ನೀ ಅಕ್ಕ.
ಆ ಹಾ
ಇವ್ರ ಉಂಟು ನಮಗ್ ಕರೆಂಟ್ ಅಲ್ಲ, ಇದು ತಲೆನೋವು ಬರ್ತೈತಿ. ರಿವರ್ಸ್ ನಾವು ಯಾವ ಮನೆ ಕಂಡಿದ್ನಲ್ಲ ಅದು.
ನನ್ಗೆ ಅಲ್ಲ ರೀ, ಅಲ್ಲ ರೀ ನರಸಿಂಹರಾಜು ಅವರೇ, ನಿಮ್ಮ ಹೆಸರು ನರಸಿಂಹರಾಜು ಅಂತ ಹೇಳಿದ್ ನೀವು?
ಓ ಓ
ಅಲ್ಲ ರೀ, ನಾನ್ ನನಗೆ ರಿವರ್ಸ್ ಮಾಡ್ತೀನಿ ಅಂತ ಕೇಳ್ತೀನಿ ನೀನು. ಹಾ, ನನ್ಗೆ ರಿವರ್ಸ್ ಮಾಡ ನನಗೆ ರಿವರ್ಸ್ ಮಾಡ್ತೀಯಾ ನೀನು?
ಆ ಏನಕ್ಕ ಏನಕ್ಕ ನಾನ್ ಅಯ್ಯೋ ರಿವರ್ಸ್ ಮಾಡಿ ಯಾರೋ ಮಾಡಿದ್ರಲ್ಲ ಅದಕ್ಕೆ ತಾನು ನಾನ್ ತಿರ್ಗಾನ ನಾನ್ ರಿವರ್ಸ್ ಮಾಡ್ದೆ ಅಷ್ಟೇ.
ಅಲ್ಲ, ನನಗೆ ರಿವರ್ಸ್ ಮಾಡ್ತೀನಿ ಅಂತ ಕೇಳ್ತೀನಿ ನೀನು.
ಫೋನ್ ಮಾಡಿದೆ ನಾನು ರಿವರ್ಸ್.
ಫೋನ್ ಅಲ್ಲ ರೀ, ನೀನು ನಾನ್ ನಿನ್ಗೆ ರಿವರ್ಸ್ ಮಾಡ್ತೀನಿ ಅಂತ ಕೇಳ್ತೀನಿ ನಿನ್ಗೆ.
ಆ
ನಮ್ಮ ಯಜಮಾನ್ರು ಬದುಕೋಕಂಡ್ರಿ, ನನಗೆ ರಿವರ್ಸ್, ನಾನ್ ಯಾಕ್ರಿ ನಿನ್ನ ಹತ್ರ ರಿವರ್ಸ್ ಮಾಡ್ಸ್ಕೊಳಕ್ ಬರ್ಲಿ?
ಸೊ ನಾನು ಫೋನ್ ರಿವರ್ಸ್ ಯಾರೋ ಮಾಡಿದ್ರಲ್ಲ ಯಾರು ಅಂತ ಕೇಳೋಣ ಅಂತ ರಿವರ್ಸ್ ಮಾಡಿದೆ.
ನಮ್ಮ ಹೆಂಗಸ್ರು ಥೋ, ನಮ್ಮ ಹೆಂಗಸ್ರು ಅಂದ್ರೆ ನಮ್ಮ ಯಜಮಾನ್ರು ಇನ್ನ ಗಟ್ಟಿಯಾಗವ್ರೆ. ಅವರು ರಿವರ್ಸ್ ಅನ್ನ ಮಾಡ್ತಾರೆ, ಏನನ್ನ ಮಾಡ್ತಾರೆ, ನೀನ್ ನನಗೆ ರಿವರ್ಸ್ ಮಾಡ್ತೀಯ?
ಆಯ್ತು ರಿವರ್ಸ್ ಹೋಗ್ ನಿಮ್ ಹೆಂಗ ರಿವರ್ಸ್ ಅಲ್ಲ, ನಾನು ಯಾಕೆ ಅಂತ ಮಾಡ್ದೆ ಕಣಕ್ಕ ನೀನ್.
ಆ ನಿಮ್ ಮನೆಗ್ ನೀನ್ ಮಾಡ್ಕೊ, ನಮ್ ನಮ್ಗೇನಕ್ ಮಾಡಕ್ ನಾವ್ ಅಂತ ಇದ್ರ ನಾವ್ ಅಂತವ್ರ? ಆ
ಯಾ ಕಡಿಕೆ ಅಪ್ಪ ಒಂದ್ ತಾಯಿ ಅದು ಇದಕ್ಕೆ ಮಂತ್ರಾಲಯಕ್ಕೆ ಹೋದ್ರು ಗುಂಜೆ ಆಗೋದು ಗುಂಜೆ ಆಗೋದು ಹೋಗ ಮತ್ತ.
ಆ?